ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಮ್ಮ ಕೀರ್ತನೆಗಳ ಮೂಲಕ ಸಮಾಜವನ್ನ ಸರಿದಾರಿಗೆ ತರುವಲ್ಲಿ ಆಶೀರ್ವಾದ ಮಾಡಿದ ಮಹಾನ್ ನಾಯಕ ಭಕ್ತ ಕನಕದಾಸರು ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕು ಆಡಳಿತ ಮತ್ತು ಕುರುಬರ ಸಂಘದಿಂದ ಆಚರಿಸಲಾದ ಐದುನೂರ ಮೂವತ್ತೇಳನೇ ಕನಕ ಜಯಂತ್ಯೋತ್ಸವದಲ್ಲಿ ಹೇಳಿಕೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಸರ್ಕಾರ ನೀಡುವ ಸೌಲಭ್ಯಗಳ ಸಾರ್ಥಕತೆಗೆ ಮುಂದಾಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕಿನ ಡಿ ಕಾಳೇನಹಳ್ಳಿ ಗ್ರಾಮದಲ್ಲಿನ ನೂತನ ಸಮುದಾಯ ಭವನ ಲೋಕಾರ್ಪಣೆ ವೇಳೆ ಹೇಳಿಕೆ. ಪಟ್ಟಣದಲ್ಲಿ ವಿಶಿಷ್ಟ ವಿಭಿನ್ನ ಶಿಕ್ಷಣಕ್ಕೆ ಕಾರಣವಾದ ಆವಿಷ್ಕಾರ ಗ್ಲೋಬಲ್ ಎಜುಕೇಷನ್ ಸಂಸ್ಥೆ ಮಕ್ಕಳಿಗೆ ಆಟ, ಚಟುವಟಿಕೆಯಾಧಾರಿತ ಶಿಕ್ಷಣಕ್ಕೆ ಆದ್ಯತೆ, ಪೋಷಕರಿಂದ ಮಕ್ಕಳ ಕ್ರಿಯಾಶೀಲತೆ, ಸೃಜನಶೀಲತೆಗೆ ಸಂತಸ, ಬಿಇಒ ಭೇಟಿ, ಚಟುವಟಿಕೆಯಾಧಾರಿತ ಶಿಕ್ಷಣಕ್ಕೆ ಮೆಚ್ಚುಗೆ. ಕುಂಟುತ್ತಾ ಸಾಗುತ್ತಿರುವ ಕಾಮಗಾರಿಗೆ ವೇಗ ನೀಡಲಾಗಿದೆ. ಮುಂದಿನ ಹಂಗಾಮಿನ ವೇಳೆಗೆ ತೋಟಿ ಏತ ನೀರಾವರಿ ಯೋಜನೆ ಪೂರ್ಣ, ನೀರು ಹರಿಸುವುದಾಗಿ ಹೇಳಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ವಾರ್ತೆಗಳ ವಿವರ. ತಮ್ಮ ಕೀರ್ತನೆಗಳ ಮೂಲಕ ಸಮಾಜವನ್ನ ಸರಿದಾರಿಗೆ ಕೊಂಡೊಯ್ಯುವುದಕ್ಕೆ ಆಶೀರ್ವಾದ ಮಾಡಿದಂತಹ ಮಹಾನ್ ನಾಯಕರು ಭಕ್ತ ಕನಕದಾಸರು. ಹಳ್ಳಿ ಕೇರಿಗಳಲ್ಲಿ ಕನಕದಾಸರ ಕೀರ್ತನೆಗಳಿಂದ ಜನ ಉತ್ತಮ ಬದುಕನ್ನ ಕಟ್ಟಿಕೊಳ್ಳಲು ಕಾರಣವಾಯಿತು ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ತಾಲೂಕು ಕುರುಬರ ಸಂಘ ಸೇರಿ ಆಚರಿಸಲಾದ ಐದುನೂರ ಮೂವತ್ತೇಳನೇ ಭಕ್ತ ಕನಕದಾಸರ ಜಯಂತ್ಯೋತ್ಸವದಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿ ಮಾತನಾಡಿದ ಅವರು, ಭೂಮಂಡಲ ಇರುವವರೆಗೂ ಕನಕದಾಸರ ನೆನಪು ಅಜರಾಮರ. ತಾಲೂಕಿನಲ್ಲಿ ಕಟ್ಟಲಾಗುತ್ತಿರುವ ಕನಕ ಸಮುದಾಯ ಭವನಕ್ಕೆ ಮೊದಲ ಬಾರಿ ಸಿಎಂ ಆಗಿದ್ದ ಸಿದ್ದರಾಮಯ್ಯನವರು ಶಂಕುಸ್ಥಾಪನೆ ನೆರವೇರಿಸಿ ಅನುದಾನ ನೀಡಿದ್ದರು. ಅವರ ಮುಂದೆ ತಾವು ಒಪ್ಪಿಕೊಂಡಂತೆ ಇಪ್ಪತ್ತೈದು ಲಕ್ಷ ರುಗಳ ಅನುದಾನ ನೀಡಿದ್ದು, ಬಾಕಿ ಇಪ್ಪತ್ತೈದು ಲಕ್ಷ ರುಗಳನ್ನು ಏಪ್ರಿಲ್ವರೆಗೆ ಒದಗಿಸುತ್ತೇನೆ. ಇದರೊಂದಿಗೆ ಗ್ರಾಮಗಳಲ್ಲಿ ನಿರ್ಮಾಣವಾಗುತ್ತಿರುವ ಸಮುದಾಯ ಭವನಗಳಿಗೂ ಆದ್ಯತೆ ಮೇರೆಗೆ ಅನುದಾನ ನೀಡುವುದಾಗಿ ಹೇಳಿ, ಸದ್ಯದಲ್ಲೇ ಪಟ್ಟಣದ ಒಂದು ವೃತ್ತಕ್ಕೆ ಕನಕ ವೃತ್ತ ಎಂದು ನಾಮಕರಣ ಮಾಡಲಾಗುವುದು ಎಂದರು. ತಾವು ಹೊಂದಿರುವ ಜಾತ್ಯತೀತ ನಿಲುವಿಗೆ ಕಾರಣದಿಂದಲೇ ಮೂರನೇ ಬಾರಿ ಶಾಸಕನಾಗಿ ಆಯ್ಕೆಯಾಗಲು ಕಾರಣವಾಗಿದೆ. ಕುರುಬರ ಸಮಾಜ ಸಾಕಷ್ಟು ಸಂಘ ಸಂಸ್ಥೆಗಳಿಗೆ, ಯುವಕ ಸಂಘಗಳಿಗೆ ಆರ್ಥಿಕ ನೆರವನ್ನ ನೀಡಿದ್ದೇನೆ.
ನಮ್ಮ ನಾಯಕರ ಚುನಾವಣೆ ಇದ್ದ ಕಾರಣ ಕನಕ ಜಯಂತಿ ಪೂರ್ವಭಾವಿ ಸಭೆಗೆ ಭಾಗಿಯಾಗಿರಲಿಲ್ಲ. ಅದ್ದೂರಿ ಆಚರಣೆಗೆ ಈ ಬಾರಿ ಮುಂದಾಗಲಿಲ್ಲ. ಈ ವ್ಯತ್ಯಾಸವನ್ನ ಮುಂದಿನ ಬಾರಿ ಸರಿಪಡಿಸಿಕೊಳ್ಳುವುದಾಗಿ ಸರಳ ಆಚರಣೆಗೆ ಮುಂದಾಗಿದ್ದಕ್ಕೆ ತಾಲೂಕು ಆಡಳಿತದ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿ ಸಮಾಜದ ಮುಖಂಡರಿಗೆ ಭರವಸೆ ನೀಡಿದರು. ತಾಲೂಕು ಕುರುಬರ ಸಂಘದ ಗೌರವಾಧ್ಯಕ್ಷ ಎಂಕೆ ಮಂಜೇಗೌಡ ಮಾತನಾಡಿ, ಜಾತಿಯನ್ನ ಬಿಟ್ಟು ಬದುಕುವ ಸಾರವನ್ನ ದೇಶಕ್ಕೆ ಸಾರಿದವರು ಕನಕರು. ಆದರೆ ಇಂದಿಗೂ ಜಾತಿ ವ್ಯವಸ್ಥೆ ಆಚೆ ಬರಲಾಗುವುದು ದುರಂತವಾಗಿದೆ. ಅವರು ಮುನ್ನೂರ ಹದಿನಾರು ಕೀರ್ತನೆಗಳನ್ನ ರಚಿಸಿ ಸಮಾಜವನ್ನ ಸರಿದಿಕ್ಕಿಗೆ ತರುವಲ್ಲಿ ದಾರಿದೀಪವಾದವರು, ಸಮಾಜಕ್ಕೆ ಉತ್ತಮ ಸಂದೇಶ ನೀಡಿದವರು ಎಂದರು.
ಸಮಾಜವೂ ಕೂಡ ನನ್ನ ಗೆಲುವಿನಲ್ಲಿ ಇದು ದೊಡ್ಡ ಪಾತ್ರ ಇದೆ. ಇವತ್ತಿನ ಕಠಿಣವಾದಂಥ ಒಂದು ವ್ಯವಸ್ಥೆಯಲ್ಲಿ ಮೂರನೇ ಬಾರಿ ಆಗಿದ್ದೀನಿ ಅಂದರೆ ಈ ಸಮಾಜದ ಸಹಕಾರ ಆಶೀರ್ವಾದನೂ ಕೂಡ ನನಗೆ ಹೆಚ್ಚಿದ್ದಾಗಿದೆ. ಇದಕ್ಕೆ ಯಾವ ಇವತ್ತು ನಮ್ಮ ಕ್ರೈಸ್ತ ಸಮುದಾಯ ನಮ್ಮ ಚೌರಪ್ಪನಲ್ಲಿ ಇವತ್ತು ದಾಸಾಪುರಕ್ಕೆ ಏನೇನು ಅಭಿವೃದ್ಧಿ ಮಾಡಿದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಿರುವಂಥ ವಿಚಾರ ಎಲ್ಲ ಒಂದು. ಯಾಕೆಂದರೆ ಸಂದರ್ಭ ಸರ್, ಯಾಕೆಂದರೆ ಯಾರು ಏನು ಹೊತ್ಕೊಂಡೋಗ್ತಾಗ ವಿಶ್ವಾಸದಿಂದ ನಡ್ತಾರೆ, ಪ್ರೀತಿ ವಿಶ್ವಾಸಗಳಿವೆ, ಯಾರು ದ್ವೇಷ ಮನೋಭಾವನೆ ಬೇಡ. ಆ ಸಾಮರಸ್ಯದ ಬದುಕಿಗೆ ಇದು ಮಾಡೋದು. ಜಾತಿ ಜಾತಿಗಳ ನಡುವೆ ಇವತ್ತು ಕಂದಕಗಳು ಏರ್ಪಡ್ತಾ ಇದೆ, ಧರ್ಮ ಧರ್ಮಗಳ ನಡುವೆ ಕಂದಕಗಳು ಏರ್ಪಡ್ತಾ ಇದೆ, ಅದಕ್ಕೆ ಅವಕಾಶ ಆಗಬಾರ್ದು. ಇದು ತಪೋಭೂಮಿ ಭಾರತ ದೇಶ, ಸರ್ವ ಧರ್ಮೀಯರಿಗೂ ಕೂಡ ಇಲ್ಲಿ ಬದುಕುವಂಥ ಶಕ್ತಿ ಈ ಭೂಮಿ ಮೇಲೆ. ಇವತ್ತು ಸನಾತನ ಧರ್ಮದ ಉಳಿವಿಗೆ ಪೂರ್ವದಲ್ಲಿ ರಾಮಾನುಜಾಚಾರ್ಯರು, ಶಂಕರಾಚಾರ್ಯ ಅವರೆಲ್ಲ ನಮಗೆ ಶಕ್ತಿ ನೀಡಿರುವಂಥ ಹಿನ್ನೆಲೆ. ಏಕೆಂದರೆ ಎಲ್ಲ ಧರ್ಮೀಯರನ್ನು ಕೂಡ ಸಮಾನವಾಗಿ ಬಾಳಿ ಬದುಕ್ತಕ್ಕಂಥದ್ದಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ, ಜಾತ್ಯತೀತವಾಗಿ ಸರ್ವ ಜನಾಂಗದವರು ಕೂಡ ಒಂದು ಒಳ್ಳೆಯ ಬದುಕಿಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ದೇಶ ಯಾವುದಾರಿದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಒಂದೆಲ್ಲ ನಮ್ಮ ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಒಂದು ಒಂದು ಒಂದು.
ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್ ಮಾತನಾಡಿ, ಸಮಾಜ ತಿದ್ದುವ ಸಲುವಾಗಿ ಹುಟ್ಟಿ ಬಂದ ಮಹಾನ್ ನಾಯಕ ಕನಕದಾಸರು. ಸಮಾಜದಲ್ಲಿ ಎಲ್ಲರೂ ಸಮಾನರು ಮತ್ತು ಮೇಲುವರ್ಗ ಕೀಳುವರ್ಗದ ನಡುವೆ ಇರುವ ತಾರತಮ್ಯವನ್ನ ಹೋಗಲಾಡಿಸಲು ಶ್ರಮಿಸಿದವರು. ಅವರ ಆದರ್ಶ ತತ್ವಗಳನ್ನ ಇಂದಿನ ಸಮಾಜವು ಅಳವಡಿಸಿಕೊಂಡು ಸರಿ ಸಮಾಜಕ್ಕೆ ಕಾರಣವಾಗಬೇಕೆಂದರು. ಸಮಾರಂಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎನ್ ಲೋಕೇಶ್ ಮಾತನಾಡಿದರು. ಸಮಾರಂಭದಲ್ಲಿ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಎಚ್ಎಸ್ಎಸ್ಕೆ ಅಧ್ಯಕ್ಷ ಸಿಎನ್ ವೆಂಕಟೇಶ್, ಕೆಡಿಪಿ ಸದಸ್ಯ ಕಬ್ಬಾಳು ಮಹೇಶ್, ತಾಲೂಕು ಪಂಚಾಯಿತಿ ಇಒ ಜಿಆರ್ ಹರೀಶ್ ಕುಮಾರ್, ಪುರಸಭಾ ಸಿಇಒ ಹೇಮಂತ್ ಕುಮಾರ್, ಸಿಪಿಐ ರಘುಪತಿ, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ರಮೇಶ್ ಕಬ್ಬಾಳು, ನಿರ್ದೇಶಕ ಕೆಎಲ್ ಸುರೇಶ್, ಕಾರ್ಯಾಧ್ಯಕ್ಷ ಯತಿರಾಜ್, ಕಾರ್ಯದರ್ಶಿ ಜಗದೀಶ್ ಕಾರ್ಯದರ್ಶಿ ಜಗದೀಶ್, ಗುತ್ತಿಗೆದಾರ ತಿಮ್ಮೇಗೌಡ ಸೇರಿ ಇತರರು ಇದ್ದರು.
ಅವತ್ತು ಸಾಹಿತ್ಯ ರಚನೆ ಆಗಿತ್ತು. ಅಂತಹ ಇದರಲ್ಲಿ ಒಬ್ಬ ಕೆಳಮಟ್ಟದಿಂದಂತಹ ಬಂದಂತಹ ಕನಕದಾಸರು ಕೀರ್ತನೆಗಳನ್ನ ರಚಿಸ್ತಾರೆ. ಸೊ ಇವರು ಒಂದು ಸರಿ ಹೊಲದಲ್ಲಿ ಉಳುಮೆ ಮಾಡಬೇಕಾದ್ರೆ ಒಂದು ಕೊಪ್ಪರಿಗೆ ಅಷ್ಟು ಚಿನ್ನದ ನಾಣ್ಯಗಳು ಸಿಗುತ್ತೆ. ಅದರಲ್ಲಿ ಒಂದಷ್ಟು ನಾಣ್ಯಗಳನ್ನ ಚನ್ನಕೇಶವ ದೇವಸ್ಥಾನ ಕಟ್ಟೋದಕ್ಕೆ ಉಪಯೋಗಿಸ್ತಾರೆ. ಇನ್ನು ಮಿಕ್ಕಿದಂತಹ ಎಲ್ಲ ನಾಣ್ಯಗಳನ್ನ ಕೂಡ ಬಡವರಿಗೆ ಹಂಚ್ತಾರೆ. ಬಡವರಿಗೆ ಹಂಚಿದ್ದಕ್ಕೋಸ್ಕರ ಇವರಿಗೆ ಕನಕ ನಾಯಕ ಅಂತ ಹೇಳಿ ಅವತ್ತಿನೇ ಒಂದು ಬಿರುದು ಬರುತ್ತೆ. ಸೊ ಅವತ್ತಿಂದ ಇವರು ಕನಕ ನಾಯಕ ಅಂತ ಹೇಳಿ ಕರೆಸ್ಕೊತಾರೆ ಈ ಸಮಾಜದಲ್ಲಿ. ಸೊ ಅಂದ್ರೆ ಅವರ ತಲೆಯಲ್ಲಿ ಎರಡಿತ್ತು, ಅಂದ್ರೆ ಈ ಸಮಾಜನ ತಿದ್ದೋದಕ್ಕೋಸ್ಕರ ಒಂದು, ಉಳ್ಳವರು ಯಾರು ಬಡವರಿರ್ತಾರೆ ಅವರಿಗೆ ದಾನ ಮಾಡಬೇಕು, ಅವಾಗ ಈ ಸಮಾಜದಲ್ಲಿ ಸಮಾನತೆ ಬರುತ್ತೆ ಅಂತ ಹೇಳಿ ಅವರ ಒಂದು ಪರಿಕಲ್ಪನೆ ಇರುತ್ತೆ. ಅದೇ ರೀತಿ ಮೇಲ್ವರ್ಗ ಮತ್ತು ಕೀಳ್ವರ್ಗ ಜಾತಿಗಳೇನಿದೆ ಅವರೆಲ್ಲರೂ ಕೂಡ ಒಂದಾಗಿ ಒಂದು ಸಮ ಸಹಭಾಗಿತ್ವದಲ್ಲಿ ಒಂದು ಜೀವನವನ್ನು ನಡೆಸಬೇಕು ಅನ್ನೋ ಒಂದು ಪರಿಕಲ್ಪನೆ ಕೂಡ ಅವರಲ್ಲಿ ಇರುತ್ತೆ. ಅದಕ್ಕೋಸ್ಕರ ಅವರು ರಾಮಧಾನ್ಯ ಚರಿತ್ರೆ.
ದಾಸರು ಶ್ರೇಷ್ಠ ದಾಸರು. ಇವರ ಹೆಸರು ತಿಮ್ಮಪ್ಪ ನಾಯಕ. ಇವರು ಬೀರಪ್ಪ ಮತ್ತು ಪಟ್ಟಮ್ಮನವರ ಮಗನಾಗಿ ಜನಿಸ್ತಾರೆ. ಇವರು ದಂಡನಾಯಕನಾಗಿ ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ನಾನು ಗೆಲ್ಲಬೇಕೆನ್ನುವ ಒಂದು ಸಮಯದಲ್ಲಿ ಅವರು ಸೋತು ಹೋಗ್ತಾರೆ. ಆ ಸೋತು ಸಮಯದಲ್ಲಿ ಅವರು ವೈರಾಗ್ಯ ಬಂದು ಕನಕದಾಸರ ಕೀರ್ತನೆಗಳನ್ನು ರಚಿಸ್ತಾರೆ. ಆಗ ದಾಸರಲ್ಲಿ ದಾಸರಾಗಿ ಇನ್ನೂರೈವತ್ತು ದಾಸರಲ್ಲಿ ಶ್ರೇಷ್ಠ ದಾಸರು ಕನಕದಾಸರಾಗ್ತಾರೆ. ಇವರ ಅಂಕಿತ ನಾಮ ಆದಿನೇ ಆದಿಕೇಶವ. ಹಾಗಾಗಿ ನಾವು ಇವತ್ತು ಇವರ ಒಂದು ಕನಕದಾಸರ ಜಯಂತಿ ತಾಲೂಕು ಆಡಳಿತದಲ್ಲಿ ಹಲವಾರು ವರ್ಷಗಳಿಂದ ಮೂವತ್ತೆರಡು ಜಯಂತಿಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಎಲ್ಲ ಜನಾಂಗದವರಲ್ಲಿ ಯಾರ್ಯಾರು ಒಂದು ಕೊಡುಗೆ ಕೊಟ್ಟಿರ್ತಾರೋ ಅವರಿಗೆ ನಾವು ಒಂದು ಗೌರವವನ್ನು ಸಲ್ಲಿಸತಕ್ಕಂಥ ದಿವಸ ಇವತ್ತು. ಏನೇ ಒಂದು ಜಯಂತಿಗಳಾಗಲಿ, ನ್ಯಾಷನಲ್ ಫೆಸ್ಟಿವಲ್ಸ್ ಆಗಲಿ, ಶಾಸಕರು ಅವರ ನೇತೃತ್ವದಲ್ಲಿ ಪ್ರತಿ ಬಾರಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದಾಗ ಅದನ್ನು ಮೀಟಿಂಗ್ ಮಾಡಿ ಎಲ್ಲ ಜನಾಂಗದವರಾಗಲಿ ಅವರು ಅವರಿಗೆ ಏನೇನು ಮಾಡಬೇಕು ಅನ್ನೋದನ್ನ ಆದ್ಯತೆ.
ಸಾರ್ವಜನಿಕರ ತೆರಿಗೆಯನ್ನ ಕ್ರೋಢೀಕರಿಸಿ ಸರ್ಕಾರಗಳು ನೀಡುವ ಅನುದಾನದಲ್ಲಿ ನಿರ್ಮಾಣ ಮಾಡಲಾಗಿರುವ ಸೌಲಭ್ಯಗಳನ್ನು ಸಾರ್ವಜನಿಕರು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಸುರಕ್ಷತೆಯಿಂದ ಕಾಪಾಡಿಕೊಳ್ಳಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹೇಳಿದರು. ತಾಲೂಕಿನ ಡಿ ಕಾಳೇನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣ ಮಾಡಲಾಗಿರುವ ಸಮುದಾಯ ಭವನವನ್ನು ಸೋಮವಾರದಂದು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ಪಟ್ಟಣಕ್ಕೆ ಹೊಂದಿಕೊಂಡಂತಿರುವ ಡಿ ಕಾಳೇನಹಳ್ಳಿಯನ್ನ ಅಭಿವೃದ್ಧಿಗೊಳಿಸಲು ಉದ್ದೇಶವನ್ನ ಹೊಂದಿ ಎಚ್ ಡಿ ದೇವೇಗೌಡರವರು ನೀಡಿರುವ ಅನುದಾನ, ಸಂಸದ ಅನುದಾನ ಮತ್ತು ತಮ್ಮ ಶಾಸಕರ ಅನುದಾನ ಸೇರಿ ನಲವತ್ತು ಲಕ್ಷ ರುಗಳ ವೆಚ್ಚದಲ್ಲಿ ಸುಸಜ್ಜಿತ ಸಮುದಾಯ ಭವನವನ್ನ ನಿರ್ಮಾಣ ಮಾಡಿ ಇಂದಿನಿಂದ ಸಾರ್ವಜನಿಕರ ಅನುಕೂಲಕ್ಕೆ ಅನುವು ಮಾಡಿಕೊಡಲಾಗಿದೆ. ಸರ್ಕಾರದ ಆಸ್ತಿಯನ್ನ ತಮ್ಮ ಆಸ್ತಿಯಂತೆ ಕಾಪಾಡಿಕೊಳ್ಳುವುದು ಗ್ರಾಮಸ್ಥರ ಕರ್ತವ್ಯ. ಇದಕ್ಕಾಗಿ ಕಮಿಟಿ ರಚನೆ ಮಾಡಿ ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳುವಂತೆ ಸಲಹೆ ನೀಡಿದರು. ಗ್ರಾಮದ ಲಕ್ಷ್ಮೀದೇವಿ ದೇವಸ್ಥಾನದ ಪಕ್ಕದಲ್ಲಿರುವ ರಾಮ ಮಂದಿರದ ರಿಪೇರಿಗಾಗಿ ಏಪ್ರಿಲ್ ನಂತರ ನಾಲ್ಕು ಲಕ್ಷ ರುಗಳ ಅನುದಾನ ನೀಡಲಾಗುವುದು.
ಈಗಾಗಲೇ ಬಾಳೆತೋಟದಲ್ಲಿ ನಿರ್ಮಾಣ ಮಾಡಲಾಗಿರುವ ಸತ್ಯಮಾದೇವಿ ದೇವಸ್ಥಾನಕ್ಕೆ ಐದು ಲಕ್ಷಗಳ ಅನುದಾನವನ್ನು ಒದಗಿಸಿದ್ದು ಕಾಮಗಾರಿ ಆರಂಭಿಸಲಾಗಿದೆ. ಮುಂದಿನ ಹಂತದಲ್ಲಿ ಮತ್ತೆರಡು ಲಕ್ಷ ರುಗಳನ್ನು ಒದಗಿಸಲಾಗುವುದು. ಪಟ್ಟಣಕ್ಕೆ ಹೊಂದಿಕೊಂಡಂತಿರುವ ಗ್ರಾಮ ದೊಡ್ಡ ಬಡಾವಣೆಯಾಗಿ ಬದಲಾಗುತ್ತಿರುವ ಹಿನ್ನೆಲೆಯಲ್ಲಿ ಅವಶ್ಯವಿರುವ ಕಡೆ ಕಾಂಕ್ರೀಟ್ ರಸ್ತೆ, ಚರಂಡಿ ನಿರ್ಮಾಣ ಮಾಡಲಾಗುತ್ತಿದೆ ಎಂದರು. ಈ ವೇಳೆ ರಾಜ್ಯ ಸಹಕಾರಿ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಮುಖಂಡರಾದ ಕುದುರೆಗುಂಡಿ ರಂಗಸ್ವಾಮಿ, ಸುಬ್ಬೇಗೌಡ, ರಂಗಪ್ಪ, ಎಲೆಕ್ಟ್ರಿಕಲ್ ಗೋಪಾಲ್, ಶಂಕರ ಬಸವಣ್ಣ, ಸಾಬ್ರು ವೆಂಕಟೇಶ್, ಮೊಗಣ್ಣಗೌಡ, ಮಂಜಪ್ಪ, ಕಾಲೋನಿ ಶಂಕರ, ಸ್ಟುಡಿಯೋ ಮಂಜು, ರಾಜು, ದಿವಾಕರ್, ಪಿಡಿಒ ಕೃಷ್ಣೇಗೌಡ ಸೇರಿ ಇತರರು ಇದ್ದರು.
ವಿಶೇಷವಾಗಿ ಹೇಳಿ, ಇದ್ರ ಜೊತೆಗೆ ದೇವಸ್ಥಾನದ ಪಕ್ಕದ ಏನೊಂದು ರಾಮ ಮಂದಿರದೊಂದು ಯಾವಾಗಲೂ ಕೂಡ ಹೇಳ್ತಿದ್ದೀರಿ. ಅದು ಒಂದು ನಿಮಿಷ, ಅದಕ್ಕೆ ನಾನು ಏಪ್ರಿಲ್ ತಿಂಗಳಲ್ಲಿ ಅನುದಾನನ ಒದಗಿಸ್ಕೊಡ್ತೀನಿ. ಒಂದು ಮೂರರಿಂದ ನಾಲ್ಕು ಲಕ್ಷನ ಅದಕ್ಕೂ ಕೂಡ ಒದಗಿಸ್ಕೊಡುವಂಥ ಕೆಲಸನ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ದೇವಸ್ಥಾನಕ್ಕೂ ಕೂಡ ಸಹಕಾರ ಮಾಡುವಂಥ ಕೆಲಸನ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಇನ್ನೂ ಕೂಡ ಕೆಲವು ನಗರದ ಹತ್ತಿರ ಇನ್ನೂ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ. ಆದರೂ ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಅವಾಗ ಇನ್ನೊಂದು ದೇವಸ್ಥಾನ ಕೂಡ ಕೇಳಿದ್ರಿ, ಅದಕ್ಕೆ ನಾಲ್ಕೂವರೆ ಲಕ್ಷ ಕೊಟ್ಟಿದ್ದೀನಿ. ಎಷ್ಟಪ್ಪ? ಐದು ಲಕ್ಷ ಅನುದಾನ ಒದಗಿಸಿದ್ದೀನಿ. ಸತ್ಯ ತಡೆಯಣೆ, ಸುಮ್ಮನೆ ಸುಮ್ಮನೆ ಈಗ ಸುಮ್ಮನೆ ಇರ್ರಿ. ಏ ಮಂಜಣ್ಣ, ಈಗ ಐದು ಲಕ್ಷ ರೂಪಾಯಿ ಅನುದಾನ ದೇವರ ಸತ್ಯಮ್ಮನ ದೇವಸ್ಥಾನದ ನಿರ್ಮಾಣಕ್ಕೆ ಐದು ಲಕ್ಷ ಅನುದಾನನ ಒದಗಿಸ್ಕೊಟ್ಟಿದ್ದೀನಿ. ಐದು ಲಕ್ಷನ ಬೇಕು ಅಂದ್ರೆ ಏಪ್ರಿಲ್ ನಂತರ ಬೇಕು, ಇನ್ನೂ ಒಂದ್ ಎರಡು ಲಕ್ಷ ಬೇಕಾ, ಅದಕ್ಕೂ ಕೂಡ ಸಹಕಾರ ಮಾಡುವಂತ ಕೆಲಸನ ಮಾಡೋಣ. ಯಾಕೆಂದ್ರೆ ಡಿ ಕಾಳೆಹಳ್ಳಿ ಗ್ರಾಮ ನಮ್ಗೆ ರಾಜಕೀಯವಾಗಿ ಕಳೆದ ಮೂವತ್ತು ವರ್ಷದಿಂದನೂ ಕೂಡ ತುಂಬಾ ಶಕ್ತಿ ಕೊಟ್ಟು ನಮ್ಮನ್ನು ಮೂರನೇ ಬಾರಿ ಎಂ ಎಲ್ ಎ ಮಾಡ್ಲಿಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂಥ ಗ್ರಾಮ ಡಿ ಕಾಳೆ.
ಮಕ್ಕಳನ್ನ ಚಟುವಟಿಕೆಯಲ್ಲಿ ತೊಡಗಿಸಿ ಆ ದಿಕ್ಕಿನಲ್ಲಿ ಶಿಕ್ಷಣ ನೀಡುವಲ್ಲಿ ಶಾಲೆಗಳು ಮುಂದಾಗಬೇಕು. ಇದರಿಂದ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಹೆಚ್ಚಿನ ಆಸಕ್ತಿ ಮೂಡಿಸಲು ಸಾಧ್ಯವೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾರವರು ತಿಳಿಸಿದರು. ಪಟ್ಟಣದ ಬಾಗೂರು ರಸ್ತೆಯಲ್ಲಿರುವ ಆವಿಷ್ಕಾರ ಗ್ಲೋಬಲ್ ಎಜುಕೇಷನ್ ಸಂಸ್ಥೆಯು ಮಕ್ಕಳ ದಿನಾಚರಣೆಯ ಅಂಗವಾಗಿ ಆಯೋಜಿಸಿದ್ದ ಮಕ್ಕಳ ಹಬ್ಬ ಕಾರ್ಯಕ್ರಮ ಮತ್ತು ಕಲಿಕಾ ಚಟುವಟಿಕೆಗಳನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬರೀ ಓದುವುದು, ಬರೆಸುವುದು ಶಿಕ್ಷಣದಿಂದ ಮಕ್ಕಳಲ್ಲಿ ವಿದ್ಯೆ ಕುರಿತಾಗಿ ಆಸಕ್ತಿ ಕುಂದುವುದು ಸಹಜ. ಆಟಗಳ ಮೂಲಕ ಕಲಿಕೆಗೆ ಮುಂದಾದರೆ ಮಕ್ಕಳು ಹೆಚ್ಚು ಖುಷಿಯಾಗಿ ಕಲಿಕೆಗೆ ಸಹಕರಿಸುತ್ತಾರೆ. ಇದನ್ನು ಮನಗಂಡು ಸಂಸ್ಥೆಯು ಹತ್ತಾರು ವಿವಿಧ ಆಟಗಳು, ಚಟುವಟಿಕೆಗಳ ಮೂಲಕ ಕಲಿಕೆಗೆ ಮುಂದಾಗಿರುವುದು ಮಾದರಿ. ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವಲ್ಲಿ ಮುಂದಾಗಬೇಕು. ಅವರಿಗಾಗಿ ಆಸ್ತಿ ಮಾಡಿಟ್ಟರೆ ಕಳ್ಳಕಾಕರ ಭಯವಿರುತ್ತದೆ. ಶಿಕ್ಷಣವನ್ನೇ ಆಸ್ತಿಯಾಗಿ ಕೊಟ್ಟರೆ ಸಮಾಜದಲ್ಲಿ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಬದುಕನ್ನು ರೂಪಿಸಿಕೊಳ್ಳುತ್ತಾರೆ ಎಂದರು. ಸಂಸ್ಥೆಯ ವ್ಯವಸ್ಥಾಪಕಿ ನಾಗರಾಣಿ ಮಾತನಾಡಿ, ಮಕ್ಕಳು ಮೊಬೈಲ್ನಲ್ಲಿ ಕಾಲ ಕಳೆದು ಕಂಠಪಾಠದ ಕಲಿಕೆಯಲ್ಲಿ ತೊಡಗುತ್ತಾರೆ. ಸ್ವಂತಿಕೆ, ಕ್ರಿಯಾಶೀಲತೆ ಕಣ್ಮರೆಯಾಗುತ್ತದೆ. ಅವರಲ್ಲಿ ಸೃಜನಾಶೀಲತೆ ತುಂಬುವುದು, ಕಲಿಕೆಯಲ್ಲಿ ಆಸಕ್ತಿ ಮೂಡಿಸುವುದು ನಮ್ಮ ಸಂಸ್ಥೆಯ ಗುರಿಯಾಗಿ ಅವರಿಗೆ ಹಾಡು, ಕಥೆಗಳ ಮೂಲಕ ಶಿಕ್ಷಣ ನೀಡುವುದು, ದೇಶೀಯ ಆಟಗಳಾದ ಲಗೋರಿ, ಕುಂಟಪಿಲ್ಲೆ, ಚೌಕಾಬಾರ, ಹಳಗುಳಿ ಮನೆ ಸೇರಿದಂತೆ ಹತ್ತಾರು ಕ್ರೀಡೆಗಳನ್ನಾಡಿಸುವ ಫೇಸ್, ಆರ್ಟ್ ಪೇಂಟ್, ಕ್ರಾಫ್ಟ್, ಮನೋರಂಜನಾ ಆಟಗಳು, ಅಜ್ಜಿ ಕಾಲದ ಕಥೆಗಳನ್ನು ಹೇಳುವುದು, ಕುತೂಹಲ ಮೂಡಿಸುವ ಮ್ಯಾಜಿಕ್ ಶೋಗಳು ಸೇರಿ ಹತ್ತಾರು ರೀತಿಯ ಚಟುವಟಿಕೆಗಳಿಂದ ಮಕ್ಕಳಿಗೆ ಹೊಸ ಚೈತನ್ಯ ನೀಡಲಾಗುತ್ತಿದೆ ಎಂದರು. ಮಕ್ಕಳು ಚಟುವಟಿಕೆಯ ಆಧಾರಿತ ಶಿಕ್ಷಣದಲ್ಲಿ ಹೆಚ್ಚು ಸಂಭ್ರಮದಿಂದ ತೊಡಗಿಕೊಳ್ಳುವುದನ್ನು ನೋಡಿ ಪೋಷಕರು ಸಂತಸ ವ್ಯಕ್ತಪಡಿಸಿ ವಿಭಿನ್ನ ಮಾದರಿ ಶಿಕ್ಷಣದ ಮೂಲಕ ಮಕ್ಕಳ ಮನಸ್ಸು ಗೆದ್ದಿರುವ ಸಂಸ್ಥೆಯ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು. ಈ ವೇಳೆ ಆವಿಷ್ಕಾರ್ ಗ್ಲೋಬಲ್ ಎಜುಕೇಷನ್ ಟ್ರಸ್ಟ್ನ ವ್ಯವಸ್ಥಾಪಕರಾದ ನಿರ್ದೇಶಕ ವಿಶ್ವನಾಥ್, ನಿರ್ದೇಶಕಿ ಶಾಲಿನಿ ವಿಶ್ವನಾಥ್, ಮುಖ್ಯ ಶಿಕ್ಷಕಿ ಸೌರಭ ಕಿರಣ್ ಸೇರಿ ಇತರರು ಇದ್ದರು.
ಆಗ ಅಜ್ಜಿ ಹೇಳ್ತಿದ್ದಂತ ಕತೆಗಳನ್ನ ಇಟ್ಕೊಂಡು ಹಾ ಕರ್ನಾಟಕದ ಎಲ್ಲಾ ಕಡೆ ಹೋಗಿ ಅಜ್ಜಿ ಹೇಳ್ತಿದ್ದ ಕತೆಗಳನ್ನ ಕಲೆಕ್ಟ್ ಮಾಡಿ ಅವ್ರು ಹೇಳ್ತಿರೋ ನೀತಿಗಳನ್ನ ಇಟ್ಕೊಂಡು ಬರೆದಿರುವಂತ ಕತೆಗಳು.
ನೀವು ಅದನ್ನು ಕಲೆಕ್ಟ್ ಮಾಡಿ
ಮಕ್ಕಳು ಓದ್ಬೋದು, ಹತ್ತು ವರ್ಷದಿಂದ ಅರವತ್ತು ವರ್ಷದವರು ಎಲ್ಲರೂ ಓದುವಂತ ಕತೆಗಳ ಪುಸ್ತಕ. ಸೊ ಈ ಪುಸ್ತಕ ಎಲ್ರಿಗೂ ರೀಚ್ ಆಗಲಿ. ಅಜ್ಜಿ ಹೇಳ್ತಿದ್ದಂತ ಕತೆಗಳು ಈಗ ಈಗಿರೋ ಮಕ್ಕಳು ಕೇಳ್ತಿಲ್ಲ, ಹೇಳೋರು ಇಲ್ಲ, ಹಂಗಾಗಿ ಅದು ಅಳಿಸೋಗಿದೆ.
ಅಲ್ಲ, ಬೇಕು, ಈಗ ಅವಶ್ಯಕತೆ ಇದೆ.
ಅದನ್ನ ಮತ್ತೆ.
ಕಷ್ಟ. ಹಾಗಾಗಿ ಶಾಲೆಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ಮತ್ತೆ ಆಕ್ಟಿವಿಟಿ ಬೇಸ್ಡ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳಲ್ಲಿ ಆಸಕ್ತಿ ಅಂದ್ರೆ ಇಂಟ್ರೆಸ್ಟ್ ಬರೋ ಹಾಗೆ ನಾವು ಎಜುಕೇಶನ್ ಕೊಡಬೇಕು. ಅದಕ್ಕೆ ಈ ಶಾಲೆಯವರು ತುಂಬಾ ಮುತುವರ್ಜಿಯನ್ನು ವಹಿಸಿ ತುಂಬಾ ಚೆನ್ನಾಗಿ ಎಲ್ಲ ನೋಡಿದಂಥ ಸಂದರ್ಭದಲ್ಲಿ ಚೆನ್ನಾಗಿದೆ. ಆಮೇಲೆ ಒಂದು ಕ್ಲಾಸ್ ರೂಮು ಸಹ ನೋಡಿದೆ, ತುಂಬಾ ಆಕ್ಟಿವಿಟಿ ಬೇಸ್ಡ್ ಎಜುಕೇಶನ್ ಅನ್ನ ಈ ಶಾಲೆಯಲ್ಲಿ ನೀಡ್ತಾ ಇದ್ದಾರೆ. ಹಾಗೆಯೇ ಉತ್ತಮವಾದಂತಹ ಶಿಕ್ಷಕರು ಸಹ ಇಲ್ಲಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಮಕ್ಕಳೇ, ಇಲ್ಲಿ ಪೇರೆಂಟ್ಸ್ ಇದ್ದೀರಾ, ಒಂದು ಎಜುಕೇಶನ್ಗೆ ನೀವು ಜಾಸ್ತಿ ಒತ್ತನ್ನು ಕೊಡಬೇಕು. ನೀವು ನೋಡಿದೀರಾ, ಬೇರೆ ಏನಾದ್ರೂ ಆಗ್ಲಿ ಚಿನ್ನ ಒಡವೆ ಆಸ್ತಿ ಮಾಡಿದ್ರೆ ಎಲ್ರೂ ಅದನ್ನ ಯಾರು ಬೇಕಾದ್ರೂ ತಗೊಂಡೋಗ್ಬೋದು, ಕದ್ದು ಕಳ್ಕೋಬಹುದು ನಾವು. ಆದ್ರೆ ಶಿಕ್ಷಣ ಇದೆಯಲ್ಲ, ಎಜುಕೇಶನ್, ಇದನ್ನ ಪಡ್ಕೊಂಡ್ರೆ ಯಾರು ಸಹ ನಮ್ಮಿಂದ ಪಡೆಯ ಕದಿಲಿಕ್ಕಾಗಲ್ಲ. ಎಲ್ಲಾದ್ರೂ ಸಹ ನಾವು ಜೀವನವನ್ನ ನಡೆಸ್ಬೋದು. ಅದನ್ನ ಮಕ್ಳಿಗೆ ಹೇಳ್ಕೊಡಿ. ನೀವು ಆಸ್ತಿ ಮಾಡೋದು ಬೇಡ, ಅವರನ್ನೇ ಆಸ್ತಿ ಮಾಡ್ಬೇಕು ಮಕ್ಳನ್ನ. ಆ ಕಡೆಗೆ ನೀವು ಎಲ್ಲರೂ ಸಹ ಹೆಚ್ಚು ಒತ್ತನ್ನ ಕೊಡಿ.
ಬಹಳ.
ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನೀವೆಲ್ಲರೂ ಕೈ ಜೋಡಿಸಿದ್ದೀರಾ. ನಿಮ್ಮ ಸಹಕಾರಕ್ಕೆ ನಾವು ಚಿರಋಣಿಯಾಗಿರ್ತೀವಿ. ಹಾಗೆ ನಾಗರಾಣಿ ಮೇಡಮ್, ಸೌರಭ ತರಾನು ಅವರ ಸಹಕಾರ, ನಮ್ಮ ಹೋಲಿ ಕಿಡ್ಸ್ ಸಹಕಾರ, ಐಶ್ವರ್ಯ ಪ್ರಿಂಟ್ಸ್ ಸಹಕಾರ ಎಲ್ಲ ಇದೆ. ಮುಂದಿನ ದಿನಗಳಲ್ಲಿ ಇನ್ನು ಯಶಸ್ವಿಯಾಗಿ ಶಾಲೆಯನ್ನು ನಡೆಸ್ಕೊಂಡು ಹೋಗೋಣ. ನಿಮ್ಮೆಲ್ಲರ ಸಹಕಾರ ಬೇಕಾಗತ್ತೆ. ನೀವೇ ನಮ್ಮ ಜಾಹೀರಾತು, ನೀವೇ ನಮ್ಮ ಅಡ್ವರ್ಟೈಸ್ಮೆಂಟ್. ನಿಮ್ಮಿಂದಲೇ ನಮ್ಮ ಸ್ಕೂಲು ಮುಂದುವರಿಯುತ್ತೆ, ಯಶಸ್ವಿ ಆಗುತ್ತೆ ಅಂತ ನಂಬುತ್ತಾ ಮುಂದಿನ ದಿನಗಳಲ್ಲಿ ತುಂಬ ಹೆಚ್ಚಾಗಿ ಮಾತಾಡೋಣ. ಪುಟಾಣಿಗಳೆಲ್ಲ ಬಂದಿದ್ದಾರೆ, ಇನ್ನು ಖುಷಿಯಾಗಿದೆ. ಆಚೆ ಕಡೆ ಸ್ಕೂಲ್ ಮಕ್ಕಳು ಬರ್ತಾ ಇದ್ದಾರೆ ಅಂತ ಕೇಳಿದರೆ ನಮಗೆ ತುಂಬ ಖುಷಿಯಾಗಿದೆ. ಕಾರ್ಯಕ್ರಮ ನಡೆಸಿ ಯಶಸ್ವಿಯಾಗಿ ಬಿ ಒ ಮೇಡಮ್ಗೂ ನಮ್ಮದು ವಿಶೇಷವಾಗಿ ವಂದನೆಗಳು ಸಲ್ಲಿಸ್ತೀನಿ.
ಎಲ್ಲರಿಗೂ ನಮಸ್ತೆ. ಇದು ಆವಿಷ್ಕಾರ್ ಗ್ಲೋಬಲ್ ಎಜುಕೇಶನ್, ಬಾಗೂರ್ ರಸ್ತೆ ರೋಡಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. ಇಂದು ಚಿಲ್ಡ್ರನ್ ಕಾರ್ನಿವಲ್, ಮಕ್ಕಳ ಹಬ್ಬ, ಮಕ್ಕಳ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ಇವರು ನಮ್ಮ ಡೈರೆಕ್ಟರ್ ಶಾಲಿನಿ ಮೇಡಮ್ ಅಂಡ್ ಇವರು ನಮ್ಮ ಸೆಂಟರ್ ಹೆಡ್, ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಬಾಯಟ್ ಮಾಡಿ ಬರೆದು ಓದೋದು ಮಾತ್ರ ಗೊತ್ತು, ಮತ್ತೆ ಮೊಬೈಲ್ಗಳ ಬಳಕೆ, ಈ ಎರಡೂ ಕಾರ್ಯಕ್ರಮಗಳನ್ನ ಮಾತ್ರ ಅವರು ಮಾಡ್ತಾ ಇರ್ತಾರೆ. ಆದ್ರೆ ಮಕ್ಕಳಲ್ಲಿ ಈಗ ಹಳ್ಳಿ ಆಟ ಆಗಿರ್ಬೋದು, ಮತ್ತೆ ಲಗೋರಿ ಆಗಿರ್ಬೋದು, ಚೆಸ್ ಆಗಿರೋ ಏನದು ಕುಂಟೆಬಿಲ್ಲೆ ಆಗಿರ್ಬೋದು, ಇನ್ನು ಇನ್ನೊಂದು ಮಗದೊಂದು ಮತ್ತೊಂದು ಹಲವಾರು ಗೇಮ್ಗಳ ಬಗ್ಗೆ ಗೊತ್ತಿಲ್ಲ. ಕಲಿಕೆವನ್ನ ಆಕ್ಟಿವಿಟಿ ಮೂಲಕ ನಾವು ಮಾಡಬಹುದು, ಕಲಿಕೆಯನ್ನ ಬೇರೆ ಬೇರೆ ರೀತಿಯಲ್ಲಿ ಕಲಿಸ್ಬೋದು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಕಲಿಕಾ ಮೇಳವನ್ನ ನಾವು ಮಾಡ್ತಾ ಇದ್ದೀವಿ. ಫೇಸ್ ಪೇಂಟಿಂಗ್ ಇದೆ, ಆರ್ಟ್ ಪೇಂಟಿಂಗ್ ಇದೆ, ಕ್ರಾಫ್ಟ್ ಇದೆ. ಒಂದು ಮಗು ಇದ್ರೊಳಗೆ ಬಂದ ತಕ್ಷಣ ನೂರಾರು ಮೆಟೀರಿಯಲ್ಗಳನ್ನ ಮಾಡಿ, ಸ್ವ ಇದನ್ನ ಮಾಡಿ, ಕಲಿಕೆಗಳನ್ನ ಮಾಡಿ ತಗೊಂಡೋಗುವಂಥದ್ದು. ಅದೇ ರೀತಿ ಮೊದಲನೇ ಫ್ಲೋರಲ್ಲಿ ಕಥೆಯನ್ನ ಪರಿಚಯ ಮಾಡಿಸ್ತಿದ್ದೀವಿ. ಮಕ್ಕಳಿಗೆ ಕತೆ ಹೇಳ್ತಾ ಇದ್ದೀವಿ. ನಮ್ಮ ಅಜ್ಜಿ ತಾತಂದ್ರು ಮುತ್ತೈದೆಯರು ಎಲ್ಲ ಹೇಳ್ತಾ ಇದ್ರು. ಬಟ್ ಇವತ್ತು ಆ ಕಲ್ಚರ್ ಇಲ್ಲ. ನಾವೆಲ್ಲ ಕುಂಕುಮ ಹೇಗಿಡ್ಬೇಕು, ಮನೆಗೆ ರಂಗೋಲೆ ಹೇಗ್ಬೇಕು, ಲಕ್ಷ್ಮಣನ ಕತೆ ಹೇಳಿದಾಗ ನಮ್ಗೆ ಅದು ಗೊತ್ತಾಗ್ತಾ ಇತ್ತು. ಈ ರೀತಿಯ ಕತೆಗಳ ಮೂಲಕ ಕಲಿಕೆಯನ್ನು ಹೇಳ್ಕೊಡುವಂತಹ ಪ್ರಯತ್ನವನ್ನ ಈ ಸಂಸ್ಥೆಯ ಮೂಲಕ ಇವತ್ತು ಮಾಡ್ತಿದ್ದೀವಿ. ಅದೇ ರೀತಿ ಮಕ್ಕಳಿಗೆ ಮ್ಯಾಜಿಕ್ ಶೋವನ್ನು ಕೂಡ ನಾವು ಮಾಡಿದ್ದೀವಿ. ಯಾಕಂತಂದ್ರೆ ಮಕ್ಕಳಿಗೆ ಕುತೂಹಲ ಅಂದ್ರೆ ತುಂಬಾ ಇಷ್ಟ. ಆ ಕುತೂಹಲವನ್ನ ನಾವು ಹೇಗೆ ಮಕ್ಕಳಲ್ಲಿ ತಗೊಂಡೋಗ್ತಾ ಕಲಿಕೆಯನ್ನ ಹೇಳ್ಬೇಕು ಅನ್ನೋದು ಕೂಡ ನಾವು ಈ ಒಂದು ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀವಿ.
ನಿಮ್ಮ ಎಲ್ಲ ಸಪೋರ್ಟ್ಗೆ ನನ್ನ ಹೃತ್ಪೂರ್ವಕ ವಂದನೆಗಳು.
ತಾಲೂಕಿನ ನೂಕೇಹಳ್ಳಿ ಹಾಗೂ ಹಿರಿಸಾವೆ ಹೋಬಳಿಗಳ ವ್ಯಾಪ್ತಿಯ ಕೆರೆಗಳನ್ನು ತುಂಬಿಸುವ ಉದ್ದೇಶದಿಂದ ಅನುಷ್ಠಾನಗೊಂಡಿರುವ ತೋಟಿ ಏತ ನೀರಾವರಿ ಯೋಜನೆಗೆ ಮುಂಬರುವ ಹಂಗಾಮಿನಲ್ಲಿ ಚಾಲನೆ ನೀಡಲಾಗುವುದೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು.
ತಾಲೂಕಿನ ನುಗ್ಗೇಹಳ್ಳಿಯ ಐತಿಹಾಸಿಕ ಹಿರೇಕೆರೆ ಏತನೀರಾವರಿ ಮೂಲಕ ನೀರನ್ನು ಹರಿಸುತ್ತಿರುವುದನ್ನು ವೀಕ್ಷಿಸಿ ಮಾತನಾಡಿದ ಶಾಸಕರು, ತೋಟೆ ಏತನೀರಾವರಿ ಯೋಜನೆ ಕಾಮಗಾರಿ ವಿಳಂಬಗೊಂಡ ಹಿನ್ನೆಲೆಯಲ್ಲಿ ಜಲ ಸಂಪನ್ಮೂಲ ಸಚಿವರಿಗೆ ಈ ಕುರಿತಾಗಿ ಮನವರಿಕೆ ಮಾಡಿದ್ದು, ತಕ್ಷಣ ಗುತ್ತಿಗೆದಾರರು ಕಾಮಗಾರಿ ಆರಂಭಿಸುವಂತೆ ಮನವಿ ಮಾಡಲಾಗಿತ್ತು. ಇದಕ್ಕೆ ಸ್ಪಂದಿಸಿರುವ ಇಲಾಖೆ ಸದ್ಯದಲ್ಲೇ ಗುತ್ತಿಗೆದಾರರಿಗೆ ಬಾಕಿ ಉಳಿದಿರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ತಿಳಿಸಿದೆ. ಈ ವರ್ಷದ ಅಂತ್ಯದೊಳಗೆ ಸಂಪೂರ್ಣ ಕಾಮಗಾರಿ ಪೂರ್ಣಗೊಳಿಸಿ ಮುಂದಿನ ಹಂಗಾಮಿನಲ್ಲಿ ಯೋಜನೆಗೆ ಚಾಲನೆ ನೀಡುವ ಉದ್ದೇಶವಿದೆ ಎಂದರು. ನುಗ್ಗೇಹಳ್ಳಿ ಏತನೀರಾವರಿ ಯೋಜನೆ ಮೂಲಕ ಈಗಾಗಲೇ ಕಲ್ಕೆರೆ ಭಾಗದ ಹಾಗೂ ಜಂಬೂರು ಕೆರೆ ಸಂಪೂರ್ಣ ತುಂಬಿದ್ದು, ತಾವು ಕೊಟ್ಟ ಮಾತಿನಂತೆ ನುಗ್ಗೇಹಳ್ಳಿ ಹಿರೇಕೆರೆ ಸಂಪೂರ್ಣ ತುಂಬುವವರೆಗೂ ಸುಮಾರು ಎರಡು ತಿಂಗಳುಗಳ ಕಾಲ ನೀರನ್ನು ಹರಿಸಲಾಗುತ್ತದೆ. ಈ ಕೆರೆ ತುಂಬುವುದರಿಂದ ಅಕ್ಕನಹಳ್ಳಿ, ಹೊಸಹಳ್ಳಿ, ತೋಟಿ, ಮೊದಲಕೆರೆ, ನರಿಹಳ್ಳಿ, ಸೋಸಲಗೆರೆ, ಶೆಟ್ಟಿಹಳ್ಳಿ, ಉಂಗುರಗೆರೆ, ಎಂ ದಾಸಾಪುರ, ಜೋಯಿಸರಹಳ್ಳಿ, ಮಾವಿನಹಳ್ಳಿ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳಿಗೆ ಅನುಕೂಲವಾಗಲಿದೆ. ಸಂತೇಶಿವರ ಹಾಗೂ ಅಗ್ರಹಾರ ಬೆಲಗುಳಿ ಕೆರೆಗಳಿಗೆ ಕಾರೇಹಳ್ಳಿ ಬಳಿ ಇರುವ ನಾಗಮಂಗಲ ವ್ಯಾಪ್ತಿಯ ನಾಲೆಯಿಂದ ಪೈಪ್ಲೈನ್ ಮೂಲಕ ನೀರನ್ನು ಹರಿಸಲಾಗುತ್ತಿದೆ. ಇದರ ಜೊತೆಗೆ ನವಿಲೆ ಏತನೀರಾವರಿ ಯೋಜನೆ ಮೂಲಕವೂ ಈ ಕೆರೆಗಳಿಗೆ ನೀರನ್ನು ಹರಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯ ನೀರಾವರಿ ಹೋರಾಟಗಾರ ತೋಟಿ ನಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯ ದೀಪು, ಯುವ ಮುಖಂಡರಾದ ದಿನೇಶ್ ಬಾಬು, ಅಚ್ಚು, ಜಾವಾ ಇತರರು ಹಾಜರಿದ್ದರು.
ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆ ವ್ಯಾಪ್ತಿನಲ್ಲಿ ನುಗ್ಗೇಹಳ್ಳಿ ಹೊರತುಪಡಿಸಿ ಬಹುತೇಕ ಎಲ್ಲ ಕೆರೆಗಳು ಕೂಡ ಪೂರ್ಣಗೊಂಡು ಕೋಡಿ ಬಿದ್ದಿದೆ. ಇವತ್ತು ನುಗ್ಗೇಹಳ್ಳಿ ಕೆರೆಗೆ ಸುಸೂತ್ರವಾಗಿ ನೀರು ತರ್ತಕ್ಕಂಥದ್ದಕ್ಕೆ ಏನು ಸಿಲ್ಟಪ್ ಆಗಿತ್ತು, ಟೂ ಹಂಡ್ರೆಡ್ ಒಂದು ಕೆಪಾಸಿಟಿ ಇಟಾಚಿ ತಂದು ಚಿಕ್ಕ ಇಟಾಚಿನೂ ಕೂಡ ಎರಡೂ ಕಡೆಯಿಂದ ಇದು ಮಾಡಿ ವಿರೂಪಾಕ್ಷಿಪುರ, ಹೊನ್ಮಾರ್ನಹಳ್ಳಿ ಈ ವ್ಯಾಪ್ತಿನಲ್ಲಿ ಏನು ಸಿಲ್ಟು ತುಂಬ ಫಿಲಪ್ ಆಗಿತ್ತು, ಅದನ್ನು ಪೂರ್ಣ ತೆಗೆಯೋದ್ರ ಮೂಲಕ ಸುಸೂತ್ರವಾಗಿ ನುಗ್ಗೇಹಳ್ಳಿ ಹಿರೇಕೆರೆಗೆ ನೀರು ಹರಿಸ್ತಕ್ಕಂಥದ್ದಕ್ಕೆ ಚಾಲನೆ ನೀಡಿದೆ. ಇನ್ನೂ ಒಂದೂವರೆ ತಿಂಗಳು ನಾವು ನೀರನ್ನು ಹರಿಸುವಂಥ ಒಂದು ಅವಕಾಶ ಇರೋದ್ರಿಂದ ಈ ಕೆರೆಯನ್ನು ಪೂರ್ಣ ತುಂಬಿಸುವಂಥದ್ದಕ್ಕೆ ವಿಶೇಷವಾಗಿ ಆದ್ಯತೆಯನ್ನು ನೀಡ್ತೇವೆ. ಈಗಾಗಲೇ ಸಂತೇಶ್ವರ ಆ ಭಾಗಕ್ಕೂ ಕೂಡ ಎರಡು ಮೋಟ್ರ್ ಪ್ರಾರಂಭ ಮಾಡಿದ್ದೀವಿ. ಅದು ಕೂಡ ಬಹುತೇಕ ಇನ್ನೊಂದನ್ನು ಇಪ್ಪತ್ತು ಇಪ್ಪತ್ತೈದು ದಿವಸದೊಳಗಡೆ ಬೆಳಗುಲಿ ಮತ್ತು ಸಂತೇಶ್ವರ ಕೆರೆನೂ ಕೂಡ ಕೋಡಿ ಬೀಳುವಂಥ ಅವಕಾಶ ಆಗ್ತದೆ. ನವಿಲೆ ಲಿಫ್ಟ್ ಇರಿಗೇಷನ್ ಮೂಲಕನೂ ಕೂಡ ಬೆಳಗುಲಿ ಕೆರೆಗೆ ನೀರು ಬರ್ತಾ ಇದೆ. ಇವತ್ತು ಆ ಭಾಗದಲ್ಲಿ ಎಲ್ ಬಿ ಸಿನಲ್ಲಿ ಅಣತಿ ಕೆರೆಗೂ ಕೂಡ ಈಗಾಗಲೇ ಎಲ್ಲ ಒಂದು ಪೂರ್ಣಗೊಂಡು ತುಂಬ್ತಾ ಇದೆ. ಬಾಗೂರು ಕೆರೆ ವ್ಯಾಪ್ತಿನ ಕೂರದಲ್ಲಿ ಮಾತ್ರ ಒಂದು ಕೆರೆ ಬಾಕಿ ಇದೆ, ಅದು ಕೂಡ ಬಹುಶಃ ಇನ್ನು ಇನ್ನು ಇಪ್ಪತ್ತು ಇಪ್ಪತ್ತೈದು ದಿವಸದೊಳಗಡೆ ಪೂರ್ಣಗೊಳ್ತದೆ. ಓಬಳಾಪುರ ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ. ಆಲ್ಗೋಡ್ನಲ್ಲಿ ಲಿಫ್ಟ್ ಇರಿಗೇಷನ್ ಕೂಡ ಬಹುತೇಕ ಕೆರೆಗಳು ತುಂಬಿದ್ದಾವೆ ಎಲ್ಲ. ಜೊತೆಗೆ ನಮ್ಮ ಹಿರಿಸೇವೆ ಲಿಫ್ಟ್ ಇರಿಗೇಷನ್ ಕೂಡ ಇವತ್ತು ಹಿರಿಸೇವೆ ಕೂಡ ಹೋಗ್ತದೆ. ಅಲ್ಲಿ ಆ ಭಾಗದ ದಡಿಘಟ್ಟ ಮತ್ತು ಒಂದು ಎರಡು ಕೆರೆಗೆ ಎರಡನೇ ಸೆಕೆಂಡ್ ಸ್ಟೇಜ್ ಮೋಟ್ರ್ ಮೂಲಕ ನೀರು ಹರಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ. ಕಲ್ಲೇಸುವನಹಳ್ಳಿ ಕೂಡ ಬಹುತೇಕ ಕಾಮಗಾರಿ ಮುಗಿದಿದೆ, ಪೈಪ್ ಲೈನ್ಗಳೆಲ್ಲ ಚೆಕ್ ಮಾಡ್ಕೋತಾ ಇದ್ದಾರೆ. ಅದಾದಮೇಲೆ ಅದಕ್ಕೂ ಕೂಡ ಪ್ರಾಯೋಗಿಕವಾಗಿ ಚಾಲನೆ ನೀಡ್ತೇವೆ.
ತೋಟಿ ಪ್ರಾಜೆಕ್ಟು ಇನ್ನೂ ಒಂಬೈನೂರು ಮೀಟ್ರ್ ಬಾಕಿ ಇದೆ. ನಾನು ಹಿಂದೆನೂ ಕೂಡ ಕಲ್ಲೆಸುಮ್ಮನಲ್ಲಿ ಹೇಳಿದ್ದೆ, ತೋಟಿದ ಇಪ್ಪತ್ತು ದಿವಸ ಅಂತ ನಾನು ಯಾವತ್ತೂ ಕೂಡ ಹೇಳಿಲ್ಲ. ಆ ಒಂಬೈನೂರು ಮೀಟ್ರನ್ನ ಈ ಹಂಗಾಮಲ್ಲಿ ಆ ಕಾಮಗಾರಿಯನ್ನು ಪೂರ್ಣಗೊಳಿಸ್ತಕ್ಕಂಥದ್ದಕ್ಕೆ ಕಾಂಟ್ರಾಕ್ಟ್ಸ್ಗೆ ಒಂದು ಸೀರಿಯಸ್ ಆಗಿ ಹೇಳಿ ಗಮನ ಹರಿಸ್ತಾ ಇದ್ದೇವೆ. ಇನಾಯತ್ ಅಂತ ಕಾಂಟ್ರಾಕ್ಟ್ ಓಷನ್ ಕಂಪ್ನಿಯವರು ಅವರು ವಿಳಂಬ ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದೇವೆ. ಜರೂರ ಕಾಮಗಾರಿ ಮುಗಿಸ್ತೀವಿ ಅಂತ ಒಂದು ಆಶ್ವಾಸನೆ ನೀಡಿದ್ದಾರೆ. ಅದನ್ನು ಪೂರ್ಣಗೊಳಿಸುವಂಥ ನಿಟ್ಟಲ್ಲಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಮ್ಮ ಕೀರ್ತನೆಗಳ ಮೂಲಕ ಸಮಾಜವನ್ನ ಸರಿದಾರಿಗೆ ತರುವಲ್ಲಿ ಆಶೀರ್ವಾದ ಮಾಡಿದ ಮಹಾನ್ ನಾಯಕ ಭಕ್ತ ಕನಕದಾಸರು ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕು ಆಡಳಿತ ಮತ್ತು ಕುರುಬರ ಸಂಘದಿಂದ ಆಚರಿಸಲಾದ ಐದು ನೂರ ಮೂವತ್ತೇಳನೇ ಕನಕ ಜಯಂತ್ಯೋತ್ಸವದಲ್ಲಿ ಹೇಳಿಕೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಸರ್ಕಾರ ನೀಡುವ ಸೌಲಭ್ಯಗಳ ಸಾರ್ಥಕತೆಗೆ ಮುಂದಾಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕಿನ ಡಿ ಕಾಳೇನಹಳ್ಳಿ ಗ್ರಾಮದಲ್ಲಿನ ನೂತನ ಸಮುದಾಯ ಭವನ ಲೋಕಾರ್ಪಣೆ ವೇಳೆ ಹೇಳಿಕೆ. ಪಟ್ಟಣದಲ್ಲಿ ವಿಶಿಷ್ಟ ವಿಭಿನ್ನ ಶಿಕ್ಷಣಕ್ಕೆ ಕಾರಣವಾದ ಆವಿಷ್ಕಾರ ಗ್ಲೋಬಲ್ ಎಜುಕೇಷನ್ ಸಂಸ್ಥೆ ಮಕ್ಕಳಿಗೆ ಆಟ, ಚಟುವಟಿಕೆಯಾಧಾರಿತ ಶಿಕ್ಷಣಕ್ಕೆ ಆದ್ಯತೆ, ಪೋಷಕರಿಂದ ಮಕ್ಕಳ ಕ್ರಿಯಾಶೀಲತೆ, ಸೃಜನಶೀಲತೆಗೆ ಸಂತಸ, ಬಿಇಒ ಭೇಟಿ, ಚಟುವಟಿಕೆಯಾಧಾರಿತ ಶಿಕ್ಷಣಕ್ಕೆ ಮೆಚ್ಚುಗೆ. ಕುಂಟುತ್ತಾ ಸಾಗುತ್ತಿರುವ ಕಾಮಗಾರಿಗೆ ವೇಗ ನೀಡಲಾಗಿದೆ. ಮುಂದಿನ ಹಂಗಾಮಿನ ವೇಳೆಗೆ ತೋಟಿ ಏತ ನೀರಾವರಿ ಯೋಜನೆ ಪೂರ್ಣ, ನೀರು ಹರಿಸುವುದಾಗಿ ಹೇಳಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.